ಅಂತಲೇ ನಾನು ಹೇಳ್ತೀನಿ. ನಮ್ಮ ಕೋಲಾರ ಜನ ನಿಜವಾಗ್ಲೂ ಅದ್ಭುತ ಕಣ್ರಿ, ಅವ್ರಿಗೊಂದು ಸೆಲ್ಯೂಟ್. ವೀಕ್ಷಕರೇ, ಜಡೆ ಮುನೇಶ್ವರ ದೇವಾಲಯ RTO office ಪಕ್ಕದಲ್ಲಿ ಇವತ್ತು ತುಂಬ ವಿಶೇಷವಾದ ಪೂಜೆ ಇದೆ. ಕೇಳೋಣ ಹೋಗಿ ಏನು ವಿಶೇಷ. ಬಂಗಾರಪೇಟೆ ರೋಡಲ್ಲಿ ಈ ಕಡೆ ಪೆಟ್ರೋಲ್ ಪಂಪು, ಆಮೇಲೆ ಇದು ಕೋಲಾರ ಕೆರೆಗರ ಕೋಲಾರು. ಇಲ್ಲಿ ಜಡೆ ಮುನೇಶ್ವರ, ಶ್ರೀ ಜಡೆ ಮುನೇಶ್ವರ ದೇವಾಲಯ ಅಂತ ಇದೆ. ಇವತ್ತು ವಿಶೇಷ ಪೂಜೆ ಇದೆ. ಏನು ಪೂಜೆ ಅಂದರೆ ಹೇಳ್ತೀನಿ. ಮುನೇಶ್ವರ ದೇವಾಲಯ ಇವತ್ತು 8ನೇ ವರ್ಷದ ವಾರ್ಷಿಕೋತ್ಸವ ಪೂಜೆ ನಡೀತಾ ಇದೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ, ತುಂಬ ಜನ ಸೇರಿದ್ದಾರೆ. ಹೆಂಗಿದೆ ಒಳಗಡೆ ಅಂತ ನೋಡೋಣ ಬನ್ನಿ. ಹಿಂಗೆ ಕಾಣಿಸುತ್ತೆ ದೇವಾಲಯನೇ. ಇವತ್ತು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವರೆಲ್ಲ ಭಕ್ತಾದಿಗಳು ಪ್ರಸಾದ ತೊಗೊಂಡು ಹೋಗ್ತಾ ಇದ್ದಾರೆ. ಹಲವಾರು ವಿಶೇಷಗಳಿದೆ ನೋಡಿ, ಜನ ಹಿಂಗೆ ತೊಗೊಂಡು ಹೋಗ್ತಾ ಇದ್ದಾರೆ ಪ್ರಸಾದ. ಇದು ದೇವಾಲಯ. ಇಲ್ಲಿ ಕುರಿ ಮೇಕೆ ಎಲ್ಲ ಬಲಿ ಕೊಟ್ಟು ದೇವರಿಗೆ ಅರ್ಪಣೆ ಮಾಡಿದ್ದಾರೆ. ಶ್ರೀ ಜಡೆ ಮುನೇಶ್ವರ ಭಕ್ತಾದಿಗಳೆಲ್ಲ ಪೂಜೆಯ ನಂತರ ಕುತ್ಕೊಂಡು ವಿಶ್ರಾಂತಿ ಪಡೀತಾ ಇದ್ದಾರೆ. ಜಡೆ ಮುನೇಶ್ವರ ಸ್ವಾಮಿ ಇಲ್ಲಿ ಸ್ಥಾಪನೆ ಆಗಿದ್ದಾರೆ. ಕೇಳೋಣ, ವೆಂಕಟಾಚಲಪತಿ ಅಂತ ಒಬ್ಬರಿದ್ದಾರೆ, ಇವ್ರ ಹತ್ರ ಕೇಳೋಣ ಇಲ್ಲಿನ ಮಹಿಮೆಗಳೇನು, ಇಲ್ಲಿನ ವಿಶೇಷಗಳೇನು, ದೇವರ ದರ್ಶನ ಮಾಡ್ಕೊಂಬರೋಣ. ನಮಸ್ಕಾರ.
ನಮಸ್ಕಾರ.
ಈ ದೇವಾಲಯದ ನಿರ್ಮಾಣ ಹೆಂಗೆ, ಇದು ಯಾವಾಗ ಸೃಷ್ಟಿಯಾಗಿತ್ತು, ಯಾರು ಮಾಡಿದ್ದಾರೆ, ಇದರ ವಿಶೇಷಗಳೆಲ್ಲ ತಿಳಿಸ್ಕೊಡಿ.
ಇದು ನಮ್ಮ ತಾತನವ್ರ ಕಾಲದ್ದು.
ಹಾಂ ಹಾಂ
ಇದು 120 ವರ್ಷದ ಇತಿಹಾಸ ಇದೆ. ಇಲ್ಲಿ ಹಾಳು ಬಿದ್ದೋಗಿತ್ತು. ಇದನ್ನೆಲ್ಲ ಅಭಿವೃದ್ಧಿ ಮಾಡಿ ಒಂದು ಹಂತಕ್ಕೆ ತಂದ್ವಿ. ಅದರಿಂದ ಇಲ್ಲಿ ಭಕ್ತಾದಿಗಳು ಕೆಲಸಗಳು ಕಾರ್ಯಗಳು ಎಲ್ಲ ಅನುಕೂಲಗಳು ಚೆನ್ನಾಗಿ ಆಗ್ತೈತೆ. ಇಲ್ಲಿ ಬಂದವ್ರಿಗೆ, ಮಕ್ಕಳಿಲ್ದವ್ರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸ್ತವ್ರೆ. ಮತ್ತು ಕೋರ್ಟ್ ವ್ಯವಹಾರಗಳಾಗಲಿ ಯಾವುದೇ ವ್ಯವಹಾರಗಳಾಗಲಿ ಇಲ್ಲಿ ಬಂದು ಕೋರಿಕೆನ ಕೋರ್ಕೊಂಡು ಒಂದು ನಿಂಬೆಹಣ್ಣು ಕೊಡ್ತಾರೆ, ಅದನ್ನು ತ್ರಿಶೂಲಕ್ಕೆ ಚುಚ್ಬಿಟ್ಟು ಹೋದರೆ ಎಲ್ಲ ಕೆಲಸಗಳು ಅನುಕೂಲಗಳಾಗುತ್ತೆ.
ಎಷ್ಟು ಇದು ಮುನೇಶ್ವರ ಅಂತ ಕಂಡಿಡ್ದವ್ರು ಏನು ಉದ್ಭವ ಮೂರ್ತಿನೇ ಯಾರನ್ನ ಸ್ಥಾಪನೆ ಮಾಡಿರೋದ?
ಇಲ್ಲ, ಇದು ನಮ್ಮ ತಾತನವ್ರ ಕಾಲದಿಂದ ಸ್ಥಾಪನೆ ಆಗಿರೋದು.
ಅವಾಗ ಸ್ಥಾಪನೆ ಆಗಿರೋದು.
ಹಾಂ, ಇದು ನಮ್ಮ ತಾತನವ್ರ ಕಾಲದಿಂದ ಇರೋದು.
ಹಾಂ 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 ಹ್ಞೂ.
ಅದನ್ನು ಅಭಿವೃದ್ಧಿ ಮಾಡಿದ್ದೀವಿ ನಾವು ಅಷ್ಟೇ.
ಇವಾಗ ಯಾರು ಈ ಆಡಳಿತ ನೋಡ್ಕೊತಾ ಇರೋದು?
ನಾವೇ ನೋಡ್ಕೊತಾ ಇದ್ದೀವಿ, ನಾವೇ ನೋಡ್ಕೊಂಡು.
ನೀವೇ ನೋಡ್ಕೊಂಡು. ನಿಮ್ಮ ಹೆಸರು?
ವೆಂಕಟಾಚಲಪತಿ ಅಂತೇಳಿ
ವೆಂಕಟಾಚಲಪತಿ ಅಂತ ಈ ದೇವಸ್ಥಾನದ ಅರ್ಚಕರು.
ಅರ್ಚಕರು.
ಇವರೆಲ್ಲ ಸೇರ್ಕೊಂಡು ಈ ದೇವಾಲಯನ ಅಭಿವೃದ್ಧಿಪಡಿಸಿ ಈಗ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ.
ಹೌದು ಸರ್.
ಸೊ ಎಷ್ಟನೇ ವಾರ್ಷಿಕೋತ್ಸವ ಇವತ್ತಿಗೆ?
ಇದು ವರ್ಷದ ವಾರ್ಷಿಕೋತ್ಸವ.
ಇದಕ್ಕೆ ದುಡ್ಡು ವೆಚ್ಚಗಳು ಎಲ್ಲ ಎಲ್ಲ ಭಕ್ತಾದಿಗಳಿಂದ ಸಹಾಯದಿಂದ ಈ ಕಾರ್ಯ ನೆರವೇರುತ್ತಿದೆ.
ಎಲ್ಲ ಭಕ್ತಾದಿಗಳು ಸಹಾಯ ಮಾಡಿರೋದು. ಹೌದು ಹೌದು ಹೌದು.
ಧನ್ಯವಾದಗಳು.
ಹಾಂ ಸರಿ, ಧನ್ಯವಾದ.
ಮೈದಾನದಲ್ಲಿದ್ದು ಮಾಡ್ತಾ ಇದ್ದಿದ್ದು ಅದೇ ಜಾಗ.
ಇವಾಗ ಆ ಕಡೆ ಇರೋ ದೇವಾಲಯ ಇದು, ಅದ್ರ ಬಗ್ಗೆ ಹೇಳಿ.
ಎಲ್ಲ ಒಂದೇ, ಇದು ಒಂದೇ, ಅದು ಒಂದೇ, ಎಲ್ಲ ಒಂದೇ, ಎರಡು ಮೂಲತಃ ವಿಗ್ರಹ.
ಹಾಂ ಹಾಂ, ಅದು ಮೂಲತಃ ಅವಾಗಿಂದನೂ ಅಲ್ಲೇ ಇದೆ.
ಅವಾಗಲಿಂದ ಹಳೇದು 120 ವರ್ಷದ ವಿಗ್ರಹ ಅದು.
ಅದು ಹಳೆಯದು, ಇದು ಮತ್ತೆ 8 ವರ್ಷದಿಂದ ಇದನ್ನ
ಇಲ್ಲಿಂದ
8 ವರ್ಷದಿಂದ ಇಲ್ಲಿ ದೇವರು ಸ್ಥಾಪನೆ
ಇದು ಸ್ಥಾಪನೆ ಮಾಡಿರೋದು.
ಇಲ್ಲಿ ಸ್ಥಾಪನೆ
ಮಾಡೋದು. ಹಾಂ, ಹಳೆ
ಇದು ಈ ಕಡೆ
ಮಾಡಿರುವಂಥದ್ದು ದೇವಸ್ಥಾನ ಇದು.
ವಿಗ್ರಹ, ಮೂಲ ವಿಗ್ರಹ.
ಇದು ಸಪ್ತಮಾತಿಕೆಯರು,
ಈ ಕಡೆ ಸಪ್ತಮಾತೃಕೆಯರು
ಅದು ಮೂಲ ವಿಗ್ರಹ.
7 ಜನ ಅಕ್ಕಂದಿರು.
7 ಜನ ಸಪ್ತಮಾತೃಕೆಯರು. ಆಮೇಲೆ ಇವರು ನಮ್ಮ ಮುನೇಶ್ವರ
ಜಡೆ ಮುನೇಶ್ವರ.
ಮುನೇಶ್ವರ ಅಕ್ಕ, ಇವರು ಅಣ್ಣ,
ಏನಿದ್ದಾರೆ ಇವರು ಅವರೆಲ್ಲ ಅಕ್ಕ ತಂಗಿಯರು, ಇವರು ಅಣ್ಣ, ಇವ್ರಿಗೆಲ್ಲರಿಗೂ ಅಣ್ಣನೇ
ಆ
ಅವರು ಅಕ್ಕ, ಇವರು ಅಣ್ಣ,
ಇವರು.
ಸಪ್ತಮಾತೆಯರ ಅಣ್ಣ ಬಂದು
ತಮ್ಮ.
ಓ, ಸಪ್ತಮಾತೃಕೆಯರೆಲ್ಲ ಅಕ್ಕಂದಿರು,
ಮುನೇಶ್ವರ ಸ್ವಾಮಿ.
ಅಕ್ಕಂದಿರು, ಈತನ ತಮ್ಮ.
ಇದನ್ನ ತಮ್ಮನ.
ಹೌದು
ಅದಕ್ಕೆ ನಮ್ಮ ಕೋಲಾರದಲ್ಲಿ ಎಲ್ಲೇ ಹೋದರೂ ಸಪ್ತಮಾತೃಕೆಯರ ಪ್ರಭಾವ ಇದ್ದೇ ಇದೆ, ಎಲ್ಲ ದೇವಾಲಯಗಳು ಕಾಣಿಸ್ತವೆ.
ಹೌದು. ಈತನಿದ್ರೆ ಅವ್ರು ಇರಲೇಬೇಕು, ಅಕ್ಕಂದಿರು ಇರಲೇಬೇಕು.
ಹೌದಾ?
ಆ 7 ಜನ ಇವ್ರ ಜೊತೆನೇ ಇರ್ತಾರೆ, ಸ್ವಾಮಿ ಮುನೇಶ್ವರ ಸ್ವಾಮಿ ಜೊತೆನೇ ಇರ್ತಾರೆ.
ಹಾಂ, ಇರ್ತಾರೆ. ಓ ವೀಕ್ಷಕರೇ, ಸಪ್ತಮಾತೃಕೆಯರು ನೋಡಿ ಹೇಗೆ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ಅಂತ ಸಪ್ತಮಾತೃಕೆಯರು ನೀವು ಕಣ್ತುಂಬಳಿ. ಕೋಲಾರದಲ್ಲಿ ಸಪ್ತಮಾತೃಕೆಯರ ಪ್ರಭಾವ ತುಂಬಾ ಜಾಸ್ತಿ ಇದೆ. ಸಪ್ತಮಾತೃಕೆಯರು ನಮ್ಮ ಕೋಲಾರಿಗೆ ಗ್ರಾಮ ದೇವತೆಗಳಂತಲೇ ಹೇಳ್ಬೋದು. ನಮ್ಮ ಕೋಲಾರನ ರಕ್ಷಣೆ ಮಾಡ್ತಾ ಇರುವಂಥ ದೇವತೆಗಳಿವರು. ಇಲ್ಲಿ ಅರ್ಚಕರು ಹೇಳ್ದಂತೆ ಇದು ಮೂಲ ವಿಗ್ರಹ ಇಲ್ಲಿರೋದು. ಇಲ್ಲಿ ಪೂಜೆ, ದಿಷ್ಟಿ ತೆಗೆಯೋ ಕಾರ್ಯಕ್ರಮ ಎಲ್ಲ ಇರುತ್ತಾ?
ಇರ್ತದೆ, ಭಾನುವಾರ ಇರ್ತದೆ, ಅಮಾವಾಸ್ಯೆ
ಹಾಂ, ಇದೆ ಇದೆ.
ಹಾಂ, ಇಲ್ಲಿ ದಿಷ್ಟಿ ತೆಗೆದ್ರೆ ಸಮಸ್ಯೆಗಳೆಲ್ಲ ಬಗೆಹರಿಸ್.
ಪೌರ್ಣಮಿಗಿರುತ್ತೆ. ಬರುತ್ತೆ.
ಸಮಸ್ಯೆಗಳೆಲ್ಲ ಪರಿಹಾರ,
ಏನೇನು ಸಮಸ್ಯೆಗಳಿಗೆ ಪರಿಹಾರ ಇದೆ ಇಲ್ಲಿ?
ಇಲ್ಲಿ ಮದುವೆ ಆಗದಿರೋರು ಮದುವೆ ಕೋರ್ಕೊಂಬಂದು ಇಲ್ಲಿ ಸಪ್ತಮಾತೃಕೆಯರ ಹತ್ರ ಒಪ್ಸ್ಬಿಟ್ಟು ಹೋದರೆ ಅವ್ರಿಗೊಂದು ಪೂಜೆ ಇರ್ತೈತೆ. ಆ ಪೂಜೆ ಸಲ್ಲಿಸ್ಬಿಟ್ಟು ಅವ್ರಿಗೊಂದು ಒಳ್ಳೇದಾಗ್ತದೆ. ಇಲ್ಲಿ ವಾರ ವಾರ ಮಂಗಳ ಇದು ಗುರುವಾರನೂ ಮತ್ತು ಭಾನುವಾರ ಪಚ್ಚೆ ಆಗಿರೋರು ಬಂದು ಪಚ್ಚೆನ ಇಲ್ಲಿ ಅಯ್ಯಪ್ಪನಿಗೆ ಅರ್ಪಣೆ ಮಾಡಿಬಿಟ್ಟು ಹೋಗ್ತಾರೆ.
ಹೋಗ್ತೇವೆ.
ಆರೋಗ್ಯ ಸಮಸ್ಯೆ ಎಲ್ಲ ಒಳ್ಳೆಯದಾಗುತ್ತೆ, ಪರಿಹಾರ ಇದೆ.
ಆರೋಗ್ಯ ಸಮಸ್ಯೆಗೂ ಇಲ್ಲಿ ಪರಿಹಾರ ಇದೆ. ವೀಕ್ಷಕರೇ, ಇಲ್ಲಿ ನೋಡಿ ಸ್ವಾಮಿ ಹೇಗೆ ಮಲಗಿದ್ದಾನೆ ಅಂತ, ತುಂಬ ವಿರಾಟ ರೂಪನಾಗಿದ್ದಾನೆ ದೇವರು. ಇಲ್ಲಿಂದ ನೀವು ನೋಡಿದ್ರೆ, ಪಾದಗಳಿಂದ ನೀವು ನೋಡ್ಕೊಳ್ತಾ ಬಂದರೆ ಹಿಂಗೆ ಕಾಣಿಸ್ತಾರೆ ದೇವರು. ನಮ್ಮ ಕೋಲಾರದಲ್ಲಿ ಮುನೇಶ್ವರನದೇ ಒಂದು ದೊಡ್ಡ ಪ್ರಭಾವ ಅಂತ ಹೇಳ್ಬೋದು. ಜೈ ಮುನೇಶ್ವರ, ಜೈ ಜಡೆ ಮುನೇಶ್ವರ ಈ ದೇವರಿಗೆ ಇಲ್ಲಿ ಹೆಸರಿಟ್ಟಿದ್ದಾರೆ.
ಮುನೇಶ್ವರನಿಗೆ ಎಲ್ಲ ದೇವಾಲಯದಲ್ಲೂ ಇದೇ ರೀತಿ ಭಂಗಿಯಲ್ಲಿ ದೇವರು ಕಾಣಿಸ್ತಾನೆ ನಮಗೆ. ಇಲ್ಲಿ ಸಪ್ತಮಾತೃಕೆಯರಿದ್ದಾರಾ?
ಹಾಂ,
ಇಲ್ಲಿ ನೋಡಿ, ಇಲ್ಲಿ ಸಪ್ತಮಾತೃಕೆಯರಿದ್ದಾರೆ.
ಮೂಲ ಸಪ್ತಮಾತೃಕೆ.
ಇವರು ಮೂಲ ಸಪ್ತಮಾತೃಕೆಯರು. ಅವರಿಗೆ ಎಲೆ ಇಟ್ಟು ಪೂಜೆ ಅರ್ಪಣೆ ಮಾಡಿದ್ದಾರೆ. ನೀನು ಹೋಗಿ ಅಂತೀರಪ್ಪ, ಈ ಕಡೆ ತೋರಿಸು. ವೀಕ್ಷಕರೇ, ನಮ್ಮ ಜಡೆ ಮುನೇಶ್ವರ ತುಂಬ ಪ್ರಭಾವಿ ದೇವಾಲಯ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಕಷ್ಟಗಳನ್ನೆಲ್ಲ, ಏನೇ ಕಷ್ಟಗಳಿದ್ರು ಇಲ್ಲಿ ಬಂದು ದೇವ್ರ ಹತ್ರ ಹರಕೆ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ಈಡೇರಿದ ಮೇಲೆ ಪೂಜೆ ಮಾಡಬೇಕು. ಕಷ್ಟ ಈಡೇರಿಲ್ಲ ನೀವು ಪೂಜೆ ಮಾಡಿ ಅಂತ ದೇವ್ರು ಕೇಳೋದಿಲ್ಲ. ನಿಮ್ಮ ಕಷ್ಟಗಳಿಗೆಲ್ಲ ಬಂದು ದೇವ್ರ ಹತ್ರ ಹೇಳಿ, ನಿಮ್ಮ ಕಷ್ಟ ಈಡೇರಿದ ಮೇಲೆ ನೀವು ಬಂದು ದೇವರಿಗೆ ನೀವೇನು ಹರಕೆ ಹೊತ್ಕೊಂಡಿದ್ರು ಆ ಹರಕೆನ ಈಡೇರಿಸಿ ನಿಮಗೆ ಶುಭವಾಗುತ್ತೆ. ಇವತ್ತು ವಿಶೇಷ ಪೂಜೆ ಇರೋದ್ರಿಂದ ಮೇಲ್ಗಡೆ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆನೂ ಮಾಡಿದ್ದಾರೆ. ಬನ್ನಿ, ಊಟದ ವ್ಯವಸ್ಥೆ ನೋಡ್ಕೊಂಬರೋಣ ಹೇಗೆಲ್ಲ ಮಾಡಿದ್ದಾರೆ ಅಂತ. ವೀಕ್ಷಕರೇ, ಇದು ನಮ್ಮ ಕೋಲಾರದ ವಿಶೇಷ ಗುಣಗಳ, ಜನಗಳ ವಿಶೇಷ ಗುಣ, ಎಲ್ಲರಿಗೂ ಸತ್ಕಾರ ಸದ್ಭಾವನೆ ತೋರಿಸುವಂಥ ನಮ್ಮ ಕೋಲಾರ ಜನತೆಗೆ ವಂದನೆಗಳು. ಇಲ್ಲಿ ಚೆನ್ನಾಗಿ ಬರುತ್ತೆ. ವೀಕ್ಷಕರೇ, ಸಾವಿರಾರು ಜನದ ಊಟದ ವ್ಯವಸ್ಥೆ ಮಾಡಿದ್ದಾರೆ. ನಾನು ಬರೋಕ್ಕಾಗಲೇ ಲೇಟಾಗಿದೆ, ಇದಕ್ಕೆ ಮುಂಚೆನೂ ತುಂಬ ಜನನೇ ಬಂದಿದ್ದಾರೆ. ಏನೇನು ಊಟದ ವ್ಯವಸ್ಥೆ ಮಾಡಿದ್ದಾರೆ? ಸರಿ,
11 ಗಂಟೆಯಿಂದ ಊಟದ ವ್ಯವಸ್ಥೆ ಆಗ್ತಾಯಿದೆ.
11 ಗಂಟೆಯಿಂದ ಊಟದ ವ್ಯವಸ್ಥೆ. ಎಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಾ?
ಸುಮಾರು ಒಂದು 1,500ರಿಂದ 2,000 ಗಂಟೆ ಮಾಡಿದ್ದೀವಿ.
1,500ರಿಂದ 2,000 ಜನಕ್ಕೆ ಊಟದ ವ್ಯವಸ್ಥೆ ಇದೆ. ಇವತ್ತು ಏನು ಹೇಳ್ತಾರೆ, ಬಾಡೂಟ ಅಂತ ಹೇಳ್ಬೋದು. ಬಿರಿಯಾನಿ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ಬಿರಿಯಾನಿ ಸರ್, ಬಿರಿಯಾನಿ ಮಾಡಿದ್ದಾರೆ ಜನಗಳಿಗೋಸ್ಕರ.
ಸರ್, ಏನಿಲ್ಲ, 8ನೇ ವರ್ಷ ವಾರ್ಷಿಕೋತ್ಸವ ಜಡೆ ಮುನೇಶ್ವರ ಸನ್ನಿಧಿ.
ಹಾಂ ಹಾಂ ಹ್ಞೂ
ಇಲ್ಲಿ ಪ್ರತಿ ವರ್ಷವೂ ಅನ್ನದಾನ ನಡೆಯುತ್ತೆ. ಭಕ್ತಾದಿಗಳು ಸೇವಾಕರ್ತರು.
ಹ್ಞೂ ಹ್ಞೂ ಪಾತ್ರ
ಅವ್ರ ದೇವಸ್ಥಾನದ
ನಾವು ಇಲ್ಲಿ ದೇವಸ್ಥಾನ ಟ್ರಸ್ಟ್ನವರು.
ಟ್ರಸ್ಟ್ ಅವರು ಆಗಿದ್ದೀರಾ. ಜನಗಳು ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿ ಚೆನ್ನಾಗಿ ಸೌಕರ್ಯ ಮಾಡ್ತಾ ಇದ್ದೀರಾ.
ಊಟದ ವ್ಯವಸ್ಥೆನ ಅಚ್ಚುಕಟ್ಟಾಗಿ.
ಹೌದು, ಲೋಕೇಶ್ ಅಂದ್ಬಿಟ್ಟು.
ನೀವು ತಮ್ಮ ಹೆಸರು? ಲೋಕೇಶ್. ತಮ್ಮ ಹೆಸರು? ರವಿಕುಮಾರ್ ಮತ್ತು ಲೋಕೇಶ್ ಅವರು ಬಂದಾದ ಭಕ್ತಾದಿಗಳಿಗೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹೇಗಿದೆ ಬಿರಿಯಾನಿ? ಚೆನ್ನಾಗಿದೆ, ಪ್ರಸಾದ ಚೆನ್ನಾಗಿದೆ ಅಮ್ಮ? ನೋಡಿ, ಚೆನ್ನಾಗಿದೆ ಅಂತ ಜನಗಳು ತುಂಬಾ. ನಿಮ್ಮ ಹೆಸರು?
కోటిరెడ్డి.
ಕೋಟ್ರೆಡ್ಡಿ. ಬಿರಿಯಾನಿ ಹಾಕ್ಸ್ತಾ ಇದ್ದಾರೆ ಎಲ್ಲರಿಗೂ.
సార్ ಇವ್ರನ್ನ ಮಾಡ್ಕೊಳ್ಳಿ.
ಕೋಟ್ರೆಡ್ಡಿ ಅವರೇ, ಏನು ನಮ್ಮ ದೇವಾಲಯದ ವಿಶೇಷ ಏನು?
ఏమో చేస్తూ ఉంటాం సార్, మా చేతిలో అయింది 8 సంవత్సరాలు ఇంకే.
8 సంవత్సరాల నుంచి చేస్తున్నారు
8 సంవత్సరాలు ఇంకే ఏడాది ఏడాది ఒక 2000 జనానికి వేస్తాము బిర్యానీ.
భోజనం, ప్రసాదం వడ్డిస్తున్నారు.
అంతా భక్తాదులంతా మేము అంతా కలేసుకొని ఈ జడమునేశ్వరిది ఏమో ముందరకట్ల కొనసాగిస్తూ ఉంటాం మా చేతులు అయిన కాడికి.
ನಿಮ್ಮ ಕೈಲಾಗಿದ್ದು ಆ ದೇವ್ರಿಗೆ ಏನು ಬೇಕೋ ಅದನ್ನು ಮಾಡಿಸ್ಕೊತಾ ಇರ್ತಾನೆ. ಇವರೆಲ್ಲರೂ ಬಂದು ಊಟ ತಿನ್ಕೊಂಡು ಪ್ರಸಾದ ತಿನ್ಕೊಂಡು ಹೋಗ್ತಾ ಇದ್ದಾರೆ. ಹೆಂಗಿದೆ ನೋಡಿ ಜನಗಳು.
ಗಾಯ್ಸ್, ಹೆಂಗಿದೆಯಪ್ಪ ಬಿರಿಯಾನಿ? ಚೆನ್ನಾಗಿದೆಯಾ? ಸೊ ಹುಡುಗರು ತುಂಬಾ ಚೆನ್ನಾಗಿ ತಿಂತಾ ಇದ್ದಾರೆ. ಇಲ್ಲಿಂದ ಹಲವಾರು ಜನಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹೆಂಗಿದೆ ಅಣ್ಣ ಪ್ರಸಾದ? ಬಾಡೂಟ ಪ್ರಸಾದ, ಬಿರಿಯಾನಿ ವ್ಯವಸ್ಥೆ ಎಲ್ಲರಿಗೂ ಜನಗಳಿಗೆ ಬಿರಿಯಾನಿ. ಇಲ್ಲಿ ನೋಡಿ, ಇಲ್ಲಿ ಬಿರಿಯಾನಿ ಪಾತ್ರೆ ಇದೆ.
ಅಡುಗೆ ಭಟ್ರವ್ರೆ.
ಯಾರು ಅಡುಗೆ ಭಟ್ರು?
ಸರ್ ಇವರ ವರ್ಷ ಅವರೇ ಮಾಡೋದು.
ಶ್ರೀನಾಥ್ ಅವರೇ ನಮಸ್ಕಾರ. ವರ್ಷ ವರ್ಷ ನೀವೇ ಭಟ್ರ, ನೀವೇ ಅಡುಗೆ ಮಾಡೋರಾ? ಇವತ್ತು ಎಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ರಿ?
ಸರ್ 3004 ಜನ.
ಹೌದಾ? ಇವಾಗ ಈ ದೇವಸ್ಥಾನಕ್ಕೆ ಅಡುಗೆ ಮಾಡೋಕ್ಕೆ ದುಡ್ಡು ತೊಗೊತೀರಾ?
ಸರ್ ಯಾವ ಕೊಟ್ಟರೆ ತಗೊಳ್ತೀನಿ ಸರ್.
ಕೊಟ್ಟರೆ ತೊಗೊತೀರಾ? ಎಷ್ಟು ತೊಗೊತೀರಾ?
ಸರ್ ಎಷ್ಟು ಕೊಟ್ಟರೆ ಅಷ್ಟು.
ಅಷ್ಟು ಕೊಟ್ಟರೆ. ಬೇರೆಯವರು ದೇವಾಲಯಗಳಲ್ಲಿ ಅಡುಗೆ ಮಾಡೋಕ್ಕೆ ಕರೆದ್ರೆ ನೀವು ಹೋಗ್ತೀರಾ?
ಹ್ಞೂ ಸರ್.
ನಿಮ್ಮ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
ಹೇಳ್ಬೇಡ, ಹೇಳಿ ಪರವಾಗಿಲ್ಲ.
ಇಲ್ಲ ಕಾರ್ಡ್ ಇದ್ದರೆ ಕೊಡಿ.
ಕಾರ್ಡ್ ಕೊಡ್ತೀನಿ.
ಏ, ನೀವು ಹೇಳಿ ನಂಬರ್, ಶ್ರೀನಾಥ್ ನಂಬರ್ ಉಂಟೆ ಸುಬ್ಬ.
ಇದು ನೋಡಿ, ಇದು ಬಿರಿಯಾನಿ, ಮೊಸರು ಬಜ್ಜಿ, ಗ್ರೇವಿ. ಗ್ರೇವಿ ತೋರಿಸಿ. ವಾ, ಸಖತ್ತಾಗಿದೆ ಗ್ರೇವಿ.
ಇದೇ ಮಟನ್ ಬಿರಿಯಾನಿ ಇನ್ನೂ ರೆಡಿ ಆಗ್ತಿದೆ.
ನಿಜ ಹೇಳ್ಬೇಕು ಅಂದರೆ ಇದು ಘಮ ಕೆಳಗಡೆವರೆಗೂ ಬರ್ತಾ ಇದೆ, ರೋಡ್ವರೆಗೂ ಬರ್ತಾ ಇದೆ. ಅಣ್ಣ, ಇನ್ನೂ ಮಾಡ್ತಾ ಇದ್ದೀರಾ?
ಇನ್ನೂ ಮಟನ್ ಬಿರಿಯಾನಿ ರೆಡಿ ಆಗ್ತಿದೆ.
ಹ್ಞೂ,
ಇನ್ನೂ 200ರಿಂದ 300 ಜನ ತಿನ್ನೋಷ್ಟು ಇನ್ನೂ ಅಡುಗೆ ಇದೆ.
ಮಟನ್ ಬಿರಿಯಾನಿ ಮಾಡ್ತಾ ಇದ್ದೀರಾ?
ಮಟನ್ ಬಿರಿಯಾನಿನೂ ಮಾಡ್ತಾ ಇದ್ದೀರಿ.
ಮಟನ್ ಬಿರಿಯಾನಿ ಜನಗಳಿಗೆ ಫ್ರೀಯಾಗಿ.
ಮಟನ್ ಬಿರಿಯಾನಿ ಇದೆ.
ಗಾಯ್ಸ್, ಮಟನ್ ಬಿರಿಯಾನಿ ಮಾಡ್ತಾ ಇದ್ದಾರೆ ಫ್ರೀಯಾಗಿ ಜನಗಳಿಗೆ. ಓ, ಇಲ್ಲೊಂದು ದೊಡ್ಡ ಪಾತ್ರೆ ರೆಡಿ ಇದೆ.
ಒಂದು ಪಾತ್ರೆ ರೆಡಿ.
ಇದೆಷ್ಟು? 35 kgದಾ?
ಹೌದು, 50 kg ಇದು.
ಇದು 50 kg ಪಾತ್ರೆ ಇದೆ.
ಇಲ್ಲೊಂದು ಪಾತ್ರೆ ಇದೆ 30 kg.
ಇಲ್ಲೊಂದು ಪಾತ್ರೆ ಇದೆ. ಇದೇನು ಬೇಯಿಸ್ತಾ ಇರೋದು?
ಮಟನ್ನು.
ಇದು ಮಟನಾ? ಒಬ್ಬ ಮಟನ್ ಬೇಯಿಸ್ತಾ ಇದ್ದಾರಪ್ಪ ಇಲ್ಲಿ.
ಮಟನ್ ಬಿರಿಯಾನಿ.
ಇದು ಮಟನ್ ಬಿರಿಯಾನಿ ರೆಡಿ ಇದೆಯಾ?
ಇದು ಮಟನ್ ಬಿರಿಯಾನಿ ರೆಡಿ ಆಗಿದೆ. ದಮ್ ಆಗೋದಕ್ಕೆ ಇನ್ನೂ ಒಂದು ಹಾಫ್ ಅನ್ ಅವರ್ ಬೇಕು ಅಂತ.
ಗೈಸ್, ಇದು ನೋಡಿ, ಒಂದು 50 kgದು ಒಂದು ಪಾತ್ರೆ ಬಿರಿಯಾನಿ, ಮಟನ್ ಬಿರಿಯಾನಿ ರೆಡಿ ಇದೆ. ಇದು ಮಟನ್ ಬೇಯಿಸ್ತಾ ಇದ್ದಾರೆ.
ಇನ್ನೊಂದು ಬಿರಿಯಾನಿ ರೆಡಿ ಇದೆ.
ಇಲ್ಲೂ ಒಂದು ಬಿರಿಯಾನಿ ರೆಡಿ ಇದೆ.
ಅದು ಬಿಟ್ಟು ಇನ್ನೂ ಒಂದು 50 kg biryani ready ಇದೆ.
ಇನ್ನೂ ಒಂದು 50 kg ಬಿರಿಯಾನಿ. ಒಟ್ಟು ಇವಾಗ 150 kg ಇಲ್ಲಿ ರೆಡಿ ಇದೆ, ಹಂಚ್ತಾ ಇರೋದು ಬಿಟ್ಟು
ಇನ್ನು 100 kg ಆಗಿದೆ, ಖಾಲಿ ಆಗಿದೆ. ಅದು ಬಿಟ್ಟು ಇನ್ನೂ 150 kg ಇದೆ.
100. ಗಾಯ್ಸ್, ಇವಾಗ 150 kg ನಮ್ಮ ಮುಂದೆ ಇದೆ. ಇದಕ್ಕೆ ಮುಂಚೆ 100 kg ಖಾಲಿ ಆಗಿದೆ.
ಹೌದು, 100 kg ಖಾಲಿ ಆಗಿದೆ. ಇವಾಗ ಹಂಚ್ಕೊಂಡ್ ಮಾಡ್ತಾ ಇರೋ ಒಂದು ಪಾತ್ರೆ ಇದೆ.
ಇವಾಗ ಹಂಚ್ಕೊಂಬರ್ತಾರೆ ಪಾತ್ರೆ ನೋಡಿ.
ಇದು ದಮ್ ಆಗೋದಕ್ಕೆ ಅಂತಾನೆ ಒಂದು
ಇದು ತುಂಬ ದೊಡ್ಡ ಪಾತ್ರೆ. ಇದು 50 kgಗಿಂತ ಜಾಸ್ತಿ ಇಡಿಸುವಂಥ ಪಾತ್ರೆ ಇದು. ಇಷ್ಟು ಬಿರಿಯಾನಿ ನೋಡಿ.
ಸರ್ ಹಂಗೆ ಊಟ ಮಾಡ್ಕೊಂಡು ಹೋಗಿ ಸರ್.
ವೀಕ್ಷಕರೇ, ನಮ್ಮ ಕೋಲಾರದ ಜನ ಅನ್ನದಾತರು. ಪ್ರತಿಯೊಂದು ದೇವಾಲಯಗಳು, ಪ್ರತಿಯೊಂದು ವಿಶೇಷಗಳಲ್ಲೂ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತಾರೆ, ಊಟ ಹಂಚ್ತಾರೆ. ನಮ್ಮ ಕೋಲಾರದ ಜನ the great ಅಂತಲೇ ನಾನು ಹೇಳ್ತೀನಿ. ನಮ್ಮ ಕೋಲಾರ ಜನ ನಿಜವಾಗ್ಲೂ ಅದ್ಭುತ ಕಣ್ರಿ. ಅವ್ರಿಗೊಂದು ಸೆಲ್ಯೂಟ್. ಮೊಸರು ಬಜ್ಜಿ ಅಷ್ಟು ಕೊಡಿ.
ಬಾಣ ಬಾಣ ಬಾಣ.
ಹೋಗಿ ಇನ್ನೂ ಒಂದು ಪಾತ್ರೆ ಬಂದಿದೆ ಇಲ್ಲಿಗೆ.
ತಿಂದಿಲ್ಲ ಇನ್ನ ಸರ್.
ತಿನ್ನ ನಾವು ವೆಜಿಟೇರಿಯನ್.
ವೆಜಿಟೇರಿಯನ್. ಸರ್ ಈಗ ತಾನೇ ಇಳಿಸಿದ್ರೆ ಮಟನ್ ಬಿರಿಯಾನಿ ಇದೊಂದು 30ರಿಂದ 40 ಕೆಜಿ ಅಷ್ಟಿದೆ. ರನ್ನ ಬರ್ಸ ಬರ್ಸಲಿ.
ಸ್ವಾಮಿ ಮಸೂರ್ ಪಜ್ಜಿ.
ಹೊಗೆ ಹೋಗ್ತಾ ಇದೆ, ಘಮ ಘಮ ಅಂತ ಘಮ ಎಲ್ಲ ಹೊಗೆನೂ ಹೋಗ್ತಾ ಇದೆ.
ನಾವು ವೆಜಿಟೇರಿಯನ್, ನೀವು ನೋಡ್ಕೊಂಡ್ರೆ.
ಹೊಟ್ಟೆ ತುಂಬ ತಿನ್ಬೋದು, ಯಾರಿಗೇನು ಹಂಚ್ತಾ ಇಲ್ಲ, ಎಷ್ಟು ಬೇಕಾದರೂ ತಿನ್ಬೋದು ಜನಗಳು. ಇನ್ನು ಜನ ಬರ್ತಾನೆ ಇದ್ದಾರೆ.
ಹೋಗಿ ಜರ ಜಾರ ಕೊಡಪ್ಪ.
ನೋಡಿ ಏನು ಕಾಣಿಸ್ತಾರೆ ಅಂದ್ರೆ ನೋಡಿ, ಇವರೆಲ್ಲ ಕಾಣಿಸ್ತಾರೆ.
ಅನ್ನದಾನ ಮಾಡ್ತಾ ಇದ್ದೀವಿ ದೇವ್ರ ಚೆನ್ನಾಗಿ. ಜನ ಜಾಸ್ತಿ ಜನ ಸೇರವ್ರೆ.
ಜಾಸ್ತಿ ಜನ ಸೇರವ್ರೆ, ಎಲ್ಲರಿಗೂ ಅನ್ನದಾನ ನಡೀತಾ ಇದೆ. ಅನ್ನ ಸೇವೆ, ಜನಸೇವೆ ಜನಾರ್ದನ ಸೇವೆ ಅಂತ ಹೇಳ್ತಾರಲ್ಲ, ಜನಸೇವೆ ಜನಾರ್ದನ ಸೇವೆ ಅಂತ ಕರೀತಾರೆ. ಅದು ನೋಡಿ ಇಲ್ಲಿ ಸಾಕ್ಷಾತ್ಕಾರವಾಗ್ತಾ ಇದೆ. ನಮ್ಮ ಸನಾತನ ಧರ್ಮ ಇದನ್ನೇ ನಮ್ಗೆ ಹೇಳ್ಕೊಟ್ಟಿರೋದು, ಜನಗಳಿಗೆ ಸೇವೆ ಮಾಡಿ ಒಳ್ಳೇದು ಮಾಡಿ ಅಂತ. ಆ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದಾರೆ. ಜನಸೇವೆ ಜನಾರ್ದನ ಸೇವೆ ಅಂತಾರೆ ನೋಡಿ. ಬಿರಿಯಾನಿ ಇಷ್ಟೇ ಹಾಕೋದಿಲ್ಲ, ಹೊಟ್ಟೆ ತುಂಬ ಹಾಕ್ತಾರೆ. ಖಾಲಿ ಆಗೋದ್ರೆ ಇನ್ನೂ ಮಾಡ್ತಾನೆ ಇದೆ ನೋಡಿ, ಇಲ್ಲೆಲ್ಲ ನಡೀತಾನೆ ಇದೆ ವ್ಯವಸ್ಥೆ. ನೋಡಿ ನಮ್ಮ ಕೋಲಾರದ ಜನ ಹೃದಯವಂತಿಕೆ, ಆ ಶ್ರೀಮಂತಿಕೆಯನ್ನು ತೋರಿಸ್ಕೊತಾ ಇದ್ದಾರೆ. ಹೆಂಗೆ ಅಂದರೆ ಬಿರಿಯಾನಿನ ಹೊಟ್ಟೆ ತುಂಬ ಹಾಕ್ತಾಯಿದ್ದಾರೆ. ಬೆಳಿಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗಿದೆ, ಇನ್ನೂ ನಡೀತಾ ಇದೆ, ಇನ್ನೂ ಸಿದ್ಧಪಡಿಸ್ಕೊತಾ ಇದ್ದಾರೆ. ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ಇದೆ. ಇದು ನಿಜವಾಗ್ಲೂ ನಮ್ಮ ಸನಾತನ ಧರ್ಮದ ಒಂದು ವೈಶಿಷ್ಟ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಸನಾತನ ಧರ್ಮ ಅನ್ನೋದು ಅನ್ನ ಸೇವೆ, ಜನಸೇವೆ, ಜನಾರ್ದನ ಸೇವೆ ಅಂತ ಹೇಳ್ತಾರಲ್ಲ, ಇದರಲ್ಲಿ ಅನ್ನ ಸೇವೆ ಅನ್ನೋದು, ಅನ್ನ ದಾನ ಅನ್ನೋದು ಮಹಾದಾನ, ಅನ್ನದಾನವೇ ಮಹಾದಾನ. ಇದು ತುಂಬ ಶ್ರೇಷ್ಠ ದಾನ ಅಂತ ಕರೀತಾರೆ. ಅದಕ್ಕೆ ಬಂದಾದ ಭಕ್ತಾದಿಗಳಿಗೆಲ್ಲ ಇವತ್ತು ಅನ್ನಪ್ರಸಾದ ವಿತರಣೆ. ನೋಡಿದ್ರಲ್ಲ, ಇದು ನಮ್ಮ ಕೋಲಾರದ ಜನಗಳ ಶ್ರೀಮಂತಿಕೆ. ನಮಸ್ಕಾರ. ಸರ್ವರಿಗೂ ಆದರದ ಸ್ವಾಗತ.